ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ವಿಶೇಷವಾದಂತಹ ದಿನ ಅಂತಲೇ ಹೇಳ್ಬೋದು. ಗುರು ಪುಷ್ಯ ಯೋಗ ಬಂದಿದೆ. ಗುರುವಾರ ದಿವಸ ನಮಗೆ ದೇವರ ಒಂದು ಬಲ ಎಷ್ಟು ಮುಖ್ಯವೋ ಹಾಗೆ ಗುರುಬಲನೂ ಕೂಡ ಅಷ್ಟೇ ಮುಖ್ಯ. ಗುರುಬಲ ಇತ್ತು ಅಂತ ಹೇಳಿದ್ರೆ ನಾವು ಯಾವ ಕೆಲಸ ಮಾಡಿದ್ರೂ ಕೂಡ ಅಷ್ಟೇ ಒಂದು ಸಕ್ಸಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಯಾವ ಒಂದು ಸಣ್ಣ ಕೆಲಸ ಮಾಡಿದ್ರೂ ಕೂಡ ಒಂದು ದೊಡ್ಡ ಸಕ್ಸಸ್ಸನ್ನು ಕಾಣ್ತೀವಿ ಗುರುಬಲ ಇತ್ತು ಅಂತ ಹೇಳಿದ್ರೆ. ಗುರುಬಲ, ದೈವ ಬಲ ಎರಡೂ ಇದ್ದರೆ ನಮ್ಮ ಕಷ್ಟಗಳೆಲ್ಲನೂ ಕೂಡ ಬಗೆಹರುತ್ತೆ ಅಂತ ಹೇಳ್ತೀವಿ. ಹಾಗೆ ದೈವ ಬಲ ಎಷ್ಟು ಮುಖ್ಯವೋ ಗುರುಬಲ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಇವತ್ತಿನ ದಿವಸ ನೀವು ಏನೇ ಮಾಡಿ, ಎಷ್ಟೇ ಒಂದು ಪೂಜೆಗೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ದೇವತೆಗಳು, ಗುರುಗಳು ಅಸ್ತು ಅಂತಾರೆ. ಯಾಕೆಂದರೆ ಗುರುಬಲ ಅನ್ನೋದು ಅಷ್ಟೊಂದು ಪ್ರಾಮುಖ್ಯವಾಗಿದ್ದಂಥದ್ದು. ನಾವು ಎಷ್ಟೇ ಏನೇ ಮಾಡಿದ್ರೂ ಕೂಡ ನಮಗೆ ಗುರುಬಲ ಬಂದಿಲ್ಲ ಅಂತ ಹೇಳ್ತೀವಿ. ಕೆಲವೊಂದು ಬಾರಿ ನಾವು ಎಷ್ಟೇ ಏನೇ ಕೆಲಸ ಮಾಡಿದ್ರೂ ಕೂಡ ಅದು ಕೈ ಹಿಡಿಯೋದಿಲ್ಲ. ಯಾಕೆಂದರೆ ನಮಗೆ ಗುರುಗಳಿರೋದಿಲ್ಲ. ನೀವು ನೋಡ್ತಾ ಇರ್ಬೋದು, ನಾವು ಹುಟ್ಟಿನಿಂದ ಹಿಡಿದು ನಾವು ಮುಂದೆ ಸಾಯೋವರೆಗೂ ಕೂಡ ನಮಗೆ ಗುರು ಇದ್ದೇ ಇರ್ತಾರೆ. ನಾವು ಶಾಲೆಗೆ ಹೋಗ್ತಾ, ಮನೇಲಿ ತಂದೆ ತಾಯಿ ಗುರುಗಳಾದರೆ ಶಾಲೆಗೆ ಹೋಗಬೇಕಾದ್ರೆ ನಮ್ಮ ಪಾಠ ಕಲಿಸಿದಂಥ ಗುರುಗಳು ನಮ್ಮ ಹಿಂದೆ ಇರ್ತಾರೆ. ಅದಾದ ನಂತರ ನಾವು ಒಂದು ದೇವಸ್ಥಾನಕ್ಕೋ ಮಠಗಳಿಗೋ ಹೋಗಿ ನಾವು ಗುರುಗಳನ್ನು ಭಕ್ತಿಯಿಂದ ಬೇಡ್ಕೊಳ್ತೀವಿ. ಆ ಗುರುಗಳೇ ನಮಗೆ ಒಂದು ಆಧಾರವಾಗಿರ್ತಾರೆ, ಜೀವನ ಒಂದು ಜೀವನಾಧಾರಿತವಾಗಿರ್ತಾರೆ, ಒಂದು ಮುನ್ನಡೆಸುವಂತಹ ಗುರು ಆಗಿರ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಜೀವನದುದ್ದಕ್ಕೂ ಕೂಡ ಒಬ್ಬ ಗುರು ಅವಶ್ಯಕವಾಗಿ ಇದ್ದೇ ಇರ್ತಾರೆ. ಆ ಗುರುಬಲ ಅನ್ನೋದಿದೆಯಲ್ಲ, ಅದು ಖಂಡಿತವಾಗ್ಲೂ ಕೂಡ ಬೇಕೇ ಬೇಕಾಗತ್ತೆ ಮನುಷ್ಯನಿಗೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಗುರುಬಲ ಅಷ್ಟು ಒಂದು ದೈವ ಬಲಕ್ಕಿಂತ ಹೆಚ್ಚಾಗಿರ್ತಕ್ಕಂಥದ್ದು. ದೈವ ಬಲ ಎಷ್ಟು ಮುಖ್ಯವೋ ಗುರುಬಲ ಕೂಡ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು. ನಾವೇನೇ ಒಂದು ಕೆಲಸ ಮಾಡ್ತೀವಿ ಅಂದರೂ ಕೂಡ ಗುರುಬಲ ಅಷ್ಟು ಒಂದು ಪ್ರಾಮುಖ್ಯತೆಯನ್ನು ಪಡ್ತಿದೆ. ನಾವು ಯಾವುದೇ ಒಂದು ಕೆಲಸ, ಸಣ್ಣ ಪುಟ್ಟ ಕೆಲಸ ಮಾಡಿದ್ರೂ ಕೂಡ ಗುರುಬಲ ಬೇಕೇ ಬೇಕಾಗತ್ತೆ. ಆ ಗುರುಬಲ ಇವತ್ತು ಬಂದಿದೆ. ನೀವು ಏನೇ ಕೆಲಸ ಮಾಡಿ, ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಇವತ್ತಿನ ದಿವಸ ನಿಮಗೆ ಒಳ್ಳೆಯದಾಗತ್ತೆ. ನೀವು ಒಂದು ಸಣ್ಣ ಪುಟ್ಟದಾಗಿರ್ತಕ್ಕಂಥ ವಸ್ತುವನ್ನು ಮನೆಗೆ ತೊಗೊಬನ್ನಿ. ಬೆಳ್ಳಿ ಬಂಗಾರ ಆಗಿರ್ಬೋದು, ಅಥವಾ ನಿಮ್ಮ ಅಷ್ಟೈಶ್ವರ್ಯಕ್ಕೆ ಸಮಾನಾಗಿರ್ತಕ್ಕಂತಹ ಒಂದು ಕಸ್ಮರ್ಗೆ ಆಗಿರ್ಬೋದು, ಅರಿಶಿಣದ ಕೊಂಬಾಗಿರ್ಬೋದು, ಅಥವಾ ಅಕ್ಕಿ ಧಾನ್ಯಗಳು ಏನೇ ತೊಗೊಂಡು ಬನ್ನಿ, ಇವತ್ತು ಗುರುಬಲ ಖಂಡಿತ ಇರುತ್ತೆ. ಅದನ್ನು ತೊಗೊಂಡು ಬಂದು ದೇವರ ಮುಂದೆ ಇಟ್ಟು ಪೂಜೆನ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗುರುಬಲ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವತ್ತು ನಾವು ಎಷ್ಟು ಒಂದು ಲಕ್ಷ್ಮೀನಾರಾಯಣರ ಒಂದು ಇವತ್ತು ತುಂಬಾ ಒಂದು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಲಕ್ಷ್ಮೀನಾರಾಯಣರಿಗೆ ನಾವು ಪೂಜೆನ ಮಾಡಿದ್ದೇ ಆಗಿದ್ದಲ್ಲಿ ನಮಗೆ ಒಂದು ಒಳ್ಳೆಯ ಕೃಪಾ, ಲಕ್ಷ್ಮಿಯ ಕೃಪಾ ಕಟಾಕ್ಷ ಆಗುತ್ತೆ, ನಮ್ಮ ಮನೆಗೆ ಒಳ್ಳೆಯದಾಗತ್ತೆ, ಅದೃಷ್ಟ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಒಂದು ಒಳ್ಳೆಯ ದಿನ ಇವತ್ತು ಅಂತ ಹೇಳ್ಬೋದು. ಗುರುಬಲ ಅಂತ ಲಕ್ಷ್ಮೀನಾರಾಯಣರು ಒಂದು ಇದು ಸಿಕ್ತು, ಕೃಪಾ ಕಟಾಕ್ಷ ಸಿಕ್ತು ಅಂತ ಹೇಳಿದ್ರೆ ಒಂದು ಗುರುಬಲ ನಮಗೆ ಸದಾ ಇರುತ್ತೆ. ಈ ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ಯಾವುದೇ ಒಂದು ಕೆಲಸಗಳನ್ನು ಮಾಡಿ, ಶುಭ ಕಾರ್ಯಗಳನ್ನು ಮಾಡಿ, ಸರಾಗವಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು, ಬರೀ ಕೆಲಸ ಕಾರ್ಯಗಳು ಮಾತ್ರ ಅಲ್ಲ, ಆರೋಗ್ಯನೂ ತುಂಬ ಹದಗೆಡ್ತಾ ಇದೆ. ನಾವು ಇತ್ತೀಚೆಗೆ ತುಂಬಾ ಆರೋಗ್ಯ ವಂಚಿತರಾಗ್ತಾ ಇದ್ದೀವಿ ಅಂತ ಹೇಳಿದ್ರು ಕೂಡ ಇವತ್ತಿನ ದಿವಸ ಒಂದು ಗುರು ಪೂಜೆ ಅಥವಾ ಗುರು ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಅಥವಾ ಗುರು ಏನು ಲಕ್ಷ್ಮೀನಾರಾಯಣರ ಒಂದು ಪೂಜೆನ ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಒಂದು ಆರೋಗ್ಯ ಸಮಸ್ಯೆ ಕೂಡ ವೃದ್ಧಿಯಾಗತ್ತೆ, ಮಾಡಿದಂತಹ ಕೆಲಸಗಳು ಕೂಡ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ಲಕ್ಷ್ಮಿಗೆ ಸಮಾನವಾಗಿರ್ತಕ್ಕಂಥ ನೀವು ಬೆಳ್ಳಿ ಬಂಗಾರಗಳನ್ನಾದರೂ ತುಂಬಾ ಅನುಕೂಲವಾಗಿರ್ತಕ್ಕಂಥವ್ರು ಬೆಳ್ಳಿ ಬಂಗಾರಗಳನ್ನು ತೊಗೊಂಡು ಬಂದು ಪೂಜೆ ಕೂಡ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಅರಿಶಿಣದ ಕೊಂಬು, ಅಂದರೆ ಹಳದಿ ವಸ್ತ್ರಗಳೇನಿರುತ್ತೆ, ಹಳದಿ ಕಲ್ಲರಿನ ವಸ್ತುಗಳೇನಿರುತ್ತೆ ಅವುಗಳನ್ನು ಕೂಡ ನೀವು ತೊಗೊಂಡು ಬರ್ಬೋದು. ಒಂದು ಹಳದಿ ಸೀರೆ ನನಗೇನೂ ಆಗಲ್ಲಪ್ಪ ಅಂತ ಹೇಳಿದ್ರು ಹಳದಿ ಒಂದು ಕರ್ಚಿಪಾದರೂ ಕೂಡ ತೊಗೊಂಡು ಬಂದು ನೀವು ಪೂಜೆನ ಮಾಡಿದ್ದೇ ಆಗಿದ್ದಲ್ಲಿ ಇವತ್ತು ತುಂಬಾ ಒಂದು ಒಳ್ಳೆಯ ದಿನ ಆಗಿರೋದ್ರಿಂದ ಒಂದು ಬಂಗಾರಕ್ಕೆ ಸಮಾನವಾಗಿರ್ತಕ್ಕಂಥ ವಸ್ತುಗಳನ್ನು ತೊಗೊಂಬನ್ನಿ. ಆ ಕಲ್ಲರಿಗೆ ಇನ್ನು ಬಂಗಾರದ ಕಲ್ಲರು ಹಳದಿ ಆಗಿರೋದ್ರಿಂದ ಹಳದಿ ಬಟ್ಟೆಗಳನ್ನಾಗಿರ್ಬೋದು, ಹಳದಿ ವಸ್ತುಗಳನ್ನಾಗಿರ್ಬೋದು ತೊಗೊಂಡು ಬಂದು ನೀವು ಪೂಜೆನ ಮಾಡಿದ್ದೇ ಆಗಿದ್ದಲ್ಲಿ ಆ ಗುರುಬಲ ಅನ್ನೋದು ಖಂಡಿತ ನಿಮ್ಮ ಮನೆಗೆ ಬರುತ್ತೆ. ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮ್ಮ ಮನೆಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಲಕ್ಷ್ಮಿಯ ಒಂದು ಕೃಪೆಗೆ ನೀವು ಪಾತ್ರರಾಗ್ತೀರಾ ಅಂತಲೇ ಕೂಡ ಹೇಳ್ಬೋದು. ಯಾಕೆಂದರೆ ಅಷ್ಟು ಒಂದು ಒಳ್ಳೆಯ ದಿನ ಇದೆ ಇವತ್ತು. ಬೆಳಗ್ಗೆ 5:30ರಿಂದ ರಾತ್ರಿ 12 ಗಂಟೆವರೆಗೂ ಕೂಡ ಲಕ್ಷ್ಮಿಯ ಒಂದು ಯೋಗ ಇದೆ, ಗುರುಬಲದ ಯೋಗ ಇದೆ. ನಿಮ್ಮ ಮನೆಗೆ ಯಾರೇ ಬರಲಿ ಸುಮಂಗಲಿಯರು, ಇವತ್ತಿನ ದಿವಸ ನೀವು ಅರಿಶಿಣ ಕುಂಕುಮ ಅವರಿಗೆ ಫಲತಾಂಬೂಲಗಳನ್ನು ಕೊಟ್ಟು ಕಳಿಸಿ, ತುಂಬಾ ಒಳ್ಳೆಯದಾಗತ್ತೆ. ಮನೆಗೆ ಯಾರೇ ಬಂದರೂ ಕೂಡ, ಒಂದು ಚಿಕ್ಕ ಮಗು ಬಂದರೂ ಕೂಡ ಆ ಮಗುಗೆ ತಿನ್ನಲಿಕ್ಕೆ ಏನಾದರೂ ಕೊಟ್ಟು ಕಳಿಸಿ, ನಿಮಗೆ ಒಳ್ಳೆಯದಾಗತ್ತೆ, ನಿಮಗೆ ಒಳ್ಳೆಯ ಗುರುಬಲ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ಲ, ಒಂದು ಅರಿಶಿಣದ ಕೊಂಬನ್ನಾದರೂ ಕೂಡ ಇವತ್ತು ಮನೆಗೆ ತೊಗೊಂಡು ಬನ್ನಿ ಹಳದಿಯಾಗಿ. ಅದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ. ನೀವು ಏನು ದುಡ್ಡನ್ನು ಬಳಸ್ತಿರಲ್ಲ, ಆ ಬೀರುವಿನಲ್ಲೋ ಅಥವಾ ನೀವು ಆ ಪರ್ಸಿನಲ್ಲೋ ಇಟ್ಕೊಂಡು ನೋಡಿ, ನಿಮಗೆ ಈ ವರ್ಷ ಪೂರ್ತಿ ಗುರುಬಲ ಅನ್ನೋದು ಯಾವ ರೀತಿ ಬರುತ್ತೆ, ನೀವು ಮಾಡಿದ ಕೆಲಸಗಳೆಲ್ಲನೂ ಕೂಡ ಕೈಗೂಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಗುರುಬಲ, ಲಕ್ಷ್ಮಿಯ ಕೃಪಾ ಕಟಾಕ್ಷ ಒಂದು ಎರಡೂ ಕೂಡ ಇರೋದ್ರಿಂದ ಇವತ್ತು ತುಂಬಾ ಒಳ್ಳೆಯದಾಗತ್ತೆ. ನೀವು ಶುಕ್ರವಾರ ಪೂಜೆನ ಮಾಡಿರ್ತೀರಲ್ಲ ಲಕ್ಷ್ಮೀ ಪೂಜೆನ, ಇವತ್ತು ಲಕ್ಷ್ಮೀ ಪೂಜೆನ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗತ್ತೆ. ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ಸಂಪತ್ತು ವೃದ್ಧಿಯಾಗತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯದಾಗತ್ತೆ, ಮುಂದೆ ನಿಮಗೂ ಕೂಡ ಒಳ್ಳೆಯದಾಗತ್ತೆ. ನೀವೇನೇ ಕೆಲಸ ಮಾಡಿದ್ರೂ ಕೂಡ ಈ ವರ್ಷದಲ್ಲಿ ಪೂರ್ತಿ ಈ ಒಂದು ಯೋಗ ನಿಮ್ಮನ್ನು ಕಾಪಾಡುತ್ತೆ. ಇಷ್ಟೆಲ್ಲನೇ ನೀವು ಮಾಡಿದ್ದೇ ಆಗಿದ್ದಲ್ಲಿ ನೀವು ಒಂದು ಒಳ್ಳೆಯ ಅದೃಷ್ಟವನ್ನು ಪಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಇಲ್ಲದೇ ನಾವೇನೂ ಮಾಡೋಕ್ಕಾಗಲ್ಲ. ಗುರುಬಲ ಇತ್ತು ಅಂತ ಹೇಳಿದ್ರೆ ನಾವು ಯಾವ ಕೆಲಸ ಮಾಡಿದ್ರೂ ಕೂಡ ನಾವು ಯಶಸ್ಸನ್ನು ಕಾಣ್ತೀವಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಒಂದು ದಿನ ನೀವು ಯಾವುದೇ ಒಂದು ಹಳದಿ ಕರ್ಚಿಪಾದರೂ ನನ್ನ ಕೈಲಿ ಏನೂ ಆಗಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋರು ಹಳದಿ ಕರ್ಚಿಪಾದರೂ ತೊಗೊಂಡು ಬಂದು ನೀವು ಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಪೂಜೆನ ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗತ್ತೆ. ಈ ಒಂದು ಲಕ್ಷ್ಮಿಗೆ ಸಮಾನಾದ ವಸ್ತುಗಳು ಯಾವುವು ಅಂದರೆ ಪೊರಕೆನಾದರೂ ತೊಗೊಂಡು ಬನ್ನಿ. ಪೊರಕೆ ಕಸ್ಮರ್ಗೆ ಅದು ಕೂಡ ಲಕ್ಷ್ಮಿಗೆ ಸಮಾನವಾಗಿರ್ತಕ್ಕಂಥದ್ದು. ಆಮೇಲೆ ಅರಿಶಿಣದ ಕೊಂಬು, ಅರಿಶಿಣ ಕುಂಕುಮ, ಅರಿಶಿಣದ ಕೊಂಬು ಇವನ್ಗಳನ್ನಾದರೂ ತೊಗೊಂಬರ್ಬೋದು. ಸುಮಂಗಲಿಯರು ಏನು ಧರಿಸ್ತಾ ಇರ್ತಾರೆ, ಬೆಳ್ಳಿ ಕಾಲುಂಗುರ, ತಾಳಿ ಆಗಿರ್ಬೋದು, ಇದೆಲ್ಲನೂ ಕೂಡ ನೀವು ತೊಗೊಂಡು ಬರ್ಬೋದು. ಒಂದು ಮೂಗುತಿಯನ್ನಾದರೂ ತೊಗೊಂಡು ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಬೆಳ್ಳಿ ಬಂಗಾರ ನಿಮಗೆ ಏನು ಅನುಕೂಲ ಆಗುತ್ತೋ, ಅನುಕೂಲ ಇದ್ದವರು ಇನ್ನೂ ಜಾಸ್ತಿ ಜಾಸ್ತಿ ಏನಾದರೂ ತೊಗೊಂಡು ಬರ್ಬೋದು. ನಿಮಗೆ ಇಷ್ಟ ಆಗಿರತಕ್ಕಂತಹ ಒಡವೆಗಳನ್ನು ತೊಗೊಂಡು ಬರ್ಬೋದು. ಇಷ್ಟ ಆಗಿರ್ತಕ್ಕಂಥ ಬೆಳ್ಳಿ ಒಡವೆಗಳನ್ನಾದರೂ ತೊಗೊಂಡು ಬರ್ಬೋದು. ಇಲ್ಲ ಹಳದಿ ಬಟ್ಟೆಗಳನ್ನಾದರೂ ತೊಗೊಂಡು ಬರ್ಬೋದು. ಹಳದಿ ಸೀರೆ ಆಗಿರ್ಬೋದು, ಹಳದಿ ನೀವು ತೊಡುವಂತಹ ಬಟ್ಟೆಗಳಾಗಿರ್ಬೋದು. ಗಂಡು ಮಕ್ಕಳಾಗಿದ್ದರೆ ಹಳದಿ ಪಂಚೆ, ಹಳದಿ ಶರ್ಟು, ಹಳದಿ ಟವಲ್ಲು ಈ ಥರ ತೊಗೊಂಡು ಬರ್ತಕ್ಕಂಥದ್ದಾಗಿರುತ್ತೆ. ತುಂಬಾ ಲಕ್ಷ್ಮಿಯ ಒಂದು ಕೃಪೆಗೆ ಪಾತ್ರರಾಗ್ತೀರಾ ಇವತ್ತಿನ ದಿವಸ ಅಂತಲೇ ಹೇಳ್ಬೋದು. ರಾತ್ರಿ 12 ಗಂಟೆವರೆಗೂ ಇರೋದ್ರಿಂದ ನೀವು ಯಾವುದಾದ್ರೂ ಗುರು ಸನ್ನಿಧಿಗೆ ಹೋಗಿಬಿಟ್ಟು ಅವರ ಒಂದು ಹಳದಿ ಒಂದು ಬಣ್ಣದ ಧಾನ್ಯಗಳನ್ನು ದಾನ ಮಾಡಿಬಿಟ್ಟು ಬನ್ನಿ, ಆ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ಖಂಡಿತ ಗುರುಬಲ ಅನ್ನೋದು ನಿಮ್ಮ ಹಿಂದೆಯೇ ಬರುತ್ತೆ. ನಿಜವಾಗ್ಲೂ ನೋಡ್ತಾರೆ ನೀವು ಈ ವರ್ಷದಲ್ಲಿ ಏನೇ ಕೆಲಸ ಮಾಡಿದ್ರೂ ಕೂಡ ಒಳ್ಳೆಯದಾಗುತ್ತೆ. ಗುರು ರಾಯರ ಸನ್ನಿಧಾನಕ್ಕಾದರೂ ಹೋಗಿ, ಇಲ್ಲ ಸಾಯಿಬಾಬರ ಸನ್ನಿಧಾನಕ್ಕಾದರೂ ಹೋಗಿ ಗೋಧಿ ಆಗಿರ್ಬೋದು, ಇಲ್ಲ ಬೇಳೆ ಆಗಿರ್ಬೋದು, ಹೆಸರು ಬೇಳೆ, ಕಡಲೆಬೇಳೆ, ಒಟ್ಟು ಹಳದಿ ಬಣ್ಣದ ಒಂದು ಧಾನ್ಯಗಳನ್ನು ನೀವು ಅರ್ಪಿಸಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ನೋಡ್ತಾ ಬನ್ನಿ, ನೀವು ಬೇಕಿದ್ರೆ ಇದನ್ನು ಪರೀಕ್ಷೆ ಮಾಡಿ. ತುಂಬಾ ಒಳ್ಳೆಯ ದಿನ ಇವತ್ತು ಅಂತಲೇ ಹೇಳ್ಬೋದು. ಎಲ್ಲ ಒಂದು ರಾಜಾದಿರಾಜರುಗಳು ಕೂಡ ಕಾಯ್ತಿದ್ದಂತಹ ದಿನ ಇದು. ಗುರು ಯೋಗ ಅಂತ ಹೇಳ್ತೀವಿ, ಗುರು ಪುಷ್ಯ ಯೋಗ ಅಂತ ಹೇಳ್ತೀವಿ. ಇದು ತುಂಬ ಒಳ್ಳೆಯ ದಿನ ಆಗಿರೋದ್ರಿಂದ ಗುರುಬಲ ಖಂಡಿತ ನಿಮಗೆ ಸಿಕ್ಕೇ ಸಿಗತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆಯದಾಗಲಿ, ಶುಭವಾಗಲಿ.